ಅಂದ್ರೆ ಅದ್ರ ಬಗ್ಗೆ ಒಂದು ಅವತಾರದಲ್ಲಿ ಕೊಡ್ಬೇಕಷ್ಟೇ ಗಣಪತಿನ. ತೀರಾ ಈಗಿನ ಒಂದು ಟ್ರೆಂಡ್ ಅಂತಾರಲ್ಲ, ಆ ರೀತಿ ಮಾಡ್ಕೊಡೋದು ತಪ್ಪಾಗತ್ತೆ. ಯಾಕಂದ್ರೆ ಗಣಪತಿ ನೋಡಿದವರಿಗೆ ಭಕ್ತಿ ಬರಬೇಕು, ಭಯ ಭಕ್ತಿ ಎರಡೂ ಹುಟ್ಟಬೇಕು. ಆ ಒಂದು ವಿಧದಲ್ಲಿ ನಾವು ಗಣಪತಿ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಅದೇ ತರಾನೇ ಮಾಡೋದು ನಾವು.
ಸರ್ ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಅರುಣ್ ಕಾಂಬ್ಳೆ ಅಂತ. ಈಗಾಗಲೇ ನಾನು ಸುಮಾರು 40 ವರ್ಷದಿಂದ ಮಾಡ್ತಾ ಬಂದಿದ್ದೀನಿ. ನಮ್ಮ ತಾತನ ತಂದೆಯವರ ಅವರು ಮಾಡ್ತಾ ಇದ್ರು ಕಲೆ. ಇದನ್ನೇ ನಾನು ಇವಾಗ ನಡ್ಸ್ಕೊಂಡು ಬಂದಿದ್ದೀನಿ, ಮುಂದುವರ್ಸ್ಕೊಂಡು. ನಾನು ಈಗಾಗಲೇ ಸುಮಾರು 40 ವರ್ಷದಿಂದ ಮಾಡ್ತಾ ಇದ್ದೀನಿ. ನನ್ನ ಬಾಲ್ಯದ ಅವಸ್ಥೆಯಿಂದ ನಾನು ಈ ಕಲೆನ ಮಾಡ್ತಾ ಬಂದಿದ್ದೀನಿ. ನಮ್ಮ ತಂದೆ ಮತ್ತು ನಮ್ಮ ತಾಯಿನೂ ಕೂಡ ಮಾಡ್ತಾ ಇದ್ರು. ಇದನ್ನು ನೋಡಿ ನನಗೆ ಆಸಕ್ತಿ ಬಂತು. ಹಾಗಾಗಿ ನಾನು ಇದನ್ನು ಕೂಡ ಹೀಗೆ ಕಲೆನ ಮುಂದುವರ್ಸ್ಕೊಂಡು ಬಂದಿದ್ದೀನಿ, ಮಾಡ್ತಾ ಇದ್ದೀನಿ.
ಈ ಸಲ ಯಾವ ತರ ಎಷ್ಟು ವೆರೈಟೀಸ್ ಗಣಪತಿ ಬಂದಿದೆ ಸರ್? ಯಾವ್ಯಾವ ತರ ಬಂದಿದೆ?
ಈ ಸರಿ ಒಂದು ಸ್ಪೆಷಲ್ ವಿಧವಾದ ಗಣಪತಿ ಅಂತಂದ್ರೆ ಒಂದು ಐದಾರು ಗಣಪತಿ ಬಂದಿದೆ. ಇನ್ನೆಲ್ಲ ಉಳಿದಿರೋದೆಲ್ಲ ಸಾಮಾನ್ಯ.
ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ವಿಶೇಷ ಗಣಪತಿ ಅಂದ್ರೆ ವೀಣೆ ಗಣಪತಿ ಒಂದು ಮಾಡಿದೀವಿ, ಸಣ್ಣದು. ದೊಡ್ಡದರಲ್ಲಿ ಆನೆ ಮುಖದ ಗಣಪತಿ, ಆಮೇಲೆ ನರಸಿಂಹ ಅವತಾರ, ನರಸಿಂಹ ತೊಡೆ ಮೇಲೆ ಗಣಪತಿ ಕೂರಿಸ್ಕೊಂಡಿದ್ದು, ಆಮೇಲೆ ನಂದಿ ಮೇಲೆ ಗಣಪತಿ ಇದೆ, ಆಮೇಲೆ ರಾಘವೇಂದ್ರ ಟೈಪ್ ಗಣಪತಿ, ಆಮೇಲೆ ಇದು ದಗಡು ಶೇಟ್ ಗಣಪತಿ ಅಂತೇಳಿ ಈ ಮಹಾರಾಷ್ಟ್ರದ್ದು ಬಾಂಬೆ ಅಲ್ಲಿ ಇರೋದು. ಆಮೇಲೆ ಇಲ್ಲಿ ತೀರ್ಥಹಳ್ಳಿ ಗಣಪತಿ, ತೀರ್ಥಹಳ್ಳಿದು ಒಂದು ಅದು ವಿಠಲ, ಪಾಂಡುರಂಗ ವಿಠಲನ ಅವತಾರದಲ್ಲಿದೆ. ಈ ರೀತಿಯಾಗಿ ಗಣಪತಿಗಳನ್ನು ಮಾಡ್ತಾ ಇದ್ದೀವಿ.
ಈ ವರ್ಷ ಎಷ್ಟು ಆರ್ಡರ್ ತಗೊಂಡಿದ್ದೀರಾ ಸರ್?
ಈ ಸರಿ ಒಂದು 15ರಿಂದ ಒಂದು 20 ಆರ್ಡರ್ ಇದೆ. ಹ್ಮ್ ಹ್ಮ್
ಈಗ ನಿಮ್ಮ ಹತ್ರ ಯಾರಾದ್ರೂ ನಮ್ಮ ವಿಡಿಯೋ ನೋಡ್ಕೊಂಡು ನಿಮ್ಮ ಕಲೆಯನ್ನ ಮೆಚ್ಚಿ ನಿಮ್ಮ ಹತ್ರ ಗಣಪತಿ ಮಾಡಿಸ್ಬೇಕು ಅನ್ನೋರು ಯಾರಾದ್ರೂ ಬರ್ಬೇಕು ಅಂದ್ರೆ ಎಷ್ಟು ದಿನದ ಮುಂಚೆ ನಿಮಗೆ ಆರ್ಡರ್ ಕೊಡ್ಬೇಕು?
ಇದೆ. ಒಂದು 2-3 ತಿಂಗಳು ಮುಂಚೆ ಆರ್ಡರ್ ಕೊಟ್ರೆ ಒಳ್ಳೇದು, ಯಾಕೆ ಗಣಪತಿ ಚೆನ್ನಾಗಿ ಮಾಡ್ಬೋದು.
ಅದು ಬಿಟ್ಟು ಮಾಮೂಲಿ ಸೇಲಿಗೆ, ಯಾಕಂದ್ರೆ ಈಗ ಆರ್ಡರ್ ಕೊಡಕ್ ಆಗ್ಲಿಲ್ಲಪ್ಪ, ಆದ್ರೂ ನಿಮ್ಮ ಹತ್ರ ಮಾಡಿರೋ ಗಣಪತಿಗಳನ್ನೇ ನಾವು ಪೂಜೆ ಮಾಡಿಸ್ಬೇಕು ಅನ್ನೋರಿಗೆ ಸಿಗುತ್ತಾ ಗಣಪತಿ?
ಅಂತದ್ದು ಅಂದ್ರೆ ಸಣ್ಣ ಪುಟ್ಟ ಸಿಗುತ್ತೆ.
ಈಗ ನಮ್ಮ ವಿಡಿಯೋ ನೋಡ್ಕೊಂಡು ನಿಮ್ಮ ಹತ್ರ ಬರೋರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಅಂದ್ರೆ ಕಲೆ ಬಗ್ಗೆ?
ಕಲೆ ಬಗ್ಗೆ ನಾವು ಮಾಡ್ತಾ ಇದೀವಿ, ಅವ್ರವ್ರ ಅಭಿರುಚಿಗೆ ತಕ್ಕಂತೆ ಬರ್ತಾ ಇದ್ದಾರೆ. ಕೆಲವರಿಗೆ ಕಲಾಸಕ್ತಿ ಇರುತ್ತೆ, ಹಾಗಾಗಿ ಬರ್ತಾರೆ ನಮ್ ಕಡೆ. ಕಲೆಗೆ ಬೆಲೆ ಕೊಟ್ಟು ಮತ್ತೆ ಒಂದು ಉತ್ಸಾಹದಿಂದ ಬಂದು ಗಣಪತಿನ ನಮ್ಮಲ್ಲೇ ಪಡಿಬೇಕು ಅಂತ ಬಿಟ್ಟು ಅವರಿಗೆ ಇಂಟ್ರೆಸ್ಟ್ ಇರುತ್ತೆ, ಹಾಗಾಗಿ ಬರ್ತಾರೆ, ತಗೋತಾರೆ.
ಅಂದ್ರೆ ಈಗ ಏನಂತಾರೆ, POP ಗಣಪತಿಗಳು ಅಥವಾ ಏನ ಹಾನಿಕರ ಬಣ್ಣ ಯೂಸ್ ಮಾಡ್ಕೊಂಡು ಮಾಡೋದು.
ಹೌದು, ಬಣ್ಣ ಯೂಸ್ ಮಾಡೋದು. ಅದು ಪರಿಸರಕ್ಕೆ ತುಂಬಾ ಹಾನಿಕಾರಕನೇ ಅದು. ಯಾಕಂದ್ರೆ ನೀರಿನಲ್ಲಿ ಮುಳುಗೋದಿಲ್ಲ. ಸಾಮಾನ್ಯ ಗಣಪತಿನ ನೀರಲ್ಲೇ ಬಿಡೋದ್ರಿಂದ ನೀರಲ್ಲಿ ಮುಳುಗೋದಿಲ್ಲ ಮತ್ತೆ ಕರಗೋದಿಲ್ಲ ಈ POP ಗಣಪತಿಗಳು. ಈ ಮಣ್ಣಲ್ಲಾದ್ರೆ ಸುಲಭವಾಗಿ ಕರಗತ್ತೆ, ಮತ್ತೆ ಅದು ಭಾರ ಇರೋದ್ರಿಂದ ಮುಳುಗತ್ತೆ. ಹಾಗಾಗಿ ಇದನ್ನೇ ಮಣ್ಣಿನ ಗಣಪತಿನೇ ಎಲ್ಲರೂ ಉಪಯೋಗ ಮಾಡ್ತಾರೆ, ನಾವು ಅದರಲ್ಲೇ ಮಾಡ್ಕೊಡೋದು.
ಈಗ ನೀವು ಉಪಯೋಗ ಮಾಡೋ ಬಣ್ಣಗಳು ನೀರಲ್ಲಿ ಕರಗುತ್ತೆ.
ವಾಟರ್ ಕಲರ್ ಅಂದ್ರೆ ಇದು ನೀರು ಬಣ್ಣ.
ಒಟ್ಟು ನೀವು ಯೂಸ್ ಮಾಡೋ ಬಣ್ಣಗಳು ನೀರಲ್ಲಿ ಕರಗುವಂಥದ್ದು.
ಹೌದು ಹೌದು.
ಓಕೆ ಸರ್, ಈಗ ಗಣಪತಿಗಳನ್ನ ಅಂದ್ರೆ ನಿಮ್ಮ ಕಲ್ಪನೆಗೆ ಅಂದ್ರೆ ಕಲ್ಪನೆಯಲ್ಲಿ ಮಾಡ್ತೀರಾ ಅಥವಾ ಅವರೇ ಈ ತರ ಫೋಟೋಗಳನ್ನ ತಂದು ನಮಗೆ ಈ ತರ ಮಾಡ್ಕೊಡಿ, ಆ ತರ ಮಾಡ್ಕೊಡಿ ಅಂತಾರ, ಹೇಗೆ?
ಹಾಗೂ ಮಾಡ್ತಾರೆ. ನಮ್ಮ ಕಲ್ಪನಿಕ ಗಣಪತಿನೂ ಮಾಡ್ತೀವಿ ನಾವು.
ಓಕೆ. ಅಂದ್ರೆ ಈಗ ಬೇರೆ ಬೇರೆ ವಾಹನದಲ್ಲಿ ವಾಹನಗಳ ಮೇಲೆ ಕೂತ್ಕೊಂಡಿರೋದು.
ಹೌದು ಹೌದು.
ಈಗ ಅದೇ ಈಗ ಗಣಪತಿಯನ್ನ ಎಲ್ಲಾ ತರದ್ದು ದೇವರಿಗೆ ಹಾಕಿ ಮುಖಗಳನ್ನ ಮಾಡಿ ಮಾಡ್ತಾರೆ.
ವಿಧ ವಿಧವಾದ ವಾಹನಗಳು.
ಈಗ ಕೃಷ್ಣ ಆಗಿರ್ಬೋದು, ಇಲ್ಲಿ ನಾವು ರಾಘವೇಂದ್ರ ಸ್ವಾಮಿ, ರಾಮ, ಹೌದು.
ಹೌದು ಹೌದು. ರಾಮ, ರಾಘವೇಂದ್ರ, ನರಸಿಂಹ ಈ ರೀತಿ ಆಗಿರ್ಬೋದು. ಆ ರೀತಿ ಅಂದ್ರೆ ಅದ್ರ ಬಗ್ಗೆ ಒಂದು ಅವತಾರದಲ್ಲಿ ಕೊಡ್ಬೇಕಷ್ಟೇ ಗಣಪತಿನ.
ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ತೀರಾ ಈಗಿನ ಒಂದು ಟ್ರೆಂಡ್ ಅಂತಾರಲ್ಲ, ಆ ರೀತಿ ಮಾಡ್ಕೊಡೋದು ತಪ್ಪಾಗತ್ತೆ. ಯಾಕಂದ್ರೆ ಗಣಪತಿ ನೋಡಿದವರಿಗೆ ಭಕ್ತಿ ಬರಬೇಕು, ಭಯ ಭಕ್ತಿ ಎರಡೂ ಹುಟ್ಟಬೇಕು. ಆ ಒಂದು ವಿಧದಲ್ಲಿ ನಾವು ಗಣಪತಿ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಅದೇ ತರಾನೇ ಮಾಡೋದು ನಾವು.
ಓಕೆ. ಅಂದ್ರೆ
ಸಾಂಸ್ಕೃತಿಕವಾಗಿ ಮಾಡ್ತೀವಿ.
ಹೌದು. ಈಗ ಅಂದ್ರೆ ನಮ್ಮ ವಿಡಿಯೋ ವೀಕ್ಷಕರಿಗೆ ಕೆಲವೊಬ್ರು ಬರ್ತಾರೆ, ಅಂದ್ರೆ ಈಗ ಒಂದ್ ಫಿಲಂ ಸ್ಟೈಲ್ ಅಥವಾ ಕ್ರಿಕೆಟ್ ಆಡ್ತಾ ಇರೋದು ಅಥವಾ ಏನೋ ಒಂದು ಗಣಪತಿ ಎಲ್ಲಾ ಲೋಕದಲ್ಲೂ ಕೂಡ ಅವರು ಪೂಜೆಗೆ ಇದು ಹೌದು.
ಹೌದು. ಹಾ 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 ಕೇಳ್ತಾರೆ. ನಾವು ಅಂಥವ್ರಿಗೆ ಅದೇ ರೀತಿ ಎಲ್ಲ ಮಾಡ್ಕೊಡೋದಿಲ್ಲ, ತಗೊಳ್ಳೋದಿಲ್ಲ ಆರ್ಡರ್.
ಓಕೆ.
ಸಾಂಸ್ಕೃತಿಕವಾಗಿ ಮತ್ತೆ ಡಿವೋಟೀಸ್ ಒಂದು ಪೌರಾಣಿಕವಾಗಿ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ನಾನು. ಹಾಗಾಗಿ ಹೇಳಿ.
ಈ ಗಣಪತಿ ವಿಗ್ರಹಗಳನ್ನ ಮಾಡೋದನ್ನ ಬಿಟ್ಟು ಬೇರೆ ವೃತ್ತಿ ಏನ್ ತಾವು ಮಾಡ್ತೀರಾ
ಗಣಪತಿ 3 ತಿಂಗಳು, ವರ್ಷದಲ್ಲಿ 3 ತಿಂಗಳು ಗಣಪತಿ ಕೆಲಸ ಆಗುತ್ತೆ ನಮ್ದು. ಬಾಕಿ ತಿಂಗಳಲ್ಲಿ ಗಣಪತಿ ಸಿಮೆಂಟ್ ಮೂರ್ತಿ ಎಲ್ಲ ಮಾಡ್ತೀವಿ. ಸಿಮೆಂಟಿನ ವಿಗ್ರಹ, ಗೋಪುರಗಳು, ದೇವಸ್ಥಾನಗಳಿಗೆ, ಮಂದಿರ, ಮಠ ಮಂದಿರಗಳಿಗೆ ಎಲ್ಲ ಮಾಡ್ಕೊಡ್ತೀನಿ.
ದೇವಸ್ಥಾನಗಳಿಗೆ?
ಅದೆಲ್ಲ ಆರ್ಡರ್ ಬರುತ್ತೆ.
ಓಕೆ. ಇಲ್ಲಿ ತನಕ ಎಷ್ಟು ದೇವಸ್ಥಾನಗಳಿಗೆ ಇದು ಮಾಡಿದಿರ
ಸುಮಾರು ದೇವಸ್ಥಾನಗಳಿಗೆ ಮಾಡಿದ್ದೀನಿ, ಲೆಕ್ಕ ಇಲ್ಲ. ಹಾಗಾಗಿ
ಸರ್? ನಿಮ್ಮ ಈ ವೃತ್ತಿಗೆ ನಿಮ್ಮ ಮನೆಯವರು ಅಥವಾ ಮನೆ ಕಡೆಯಿಂದ ಯಾವ ತರ ಸಪೋರ್ಟ್ ಇದೆ?
ಸಪೋರ್ಟ್ ಇದೆ, ತುಂಬಾ ಸಪೋರ್ಟ್ ಇದೆ. ಮನೆಯವರು ಕೂಡ ಬಂದು ನಮ್ಮ ಜೊತೆ ಕೈ ಜೋಡಿಸಿ ನಿಂತಿದ್ದಾರೆ. ಅವರು ಕೂಡ ತುಂಬಾ ಹೆಲ್ಪ್ ಮಾಡ್ತಾರೆ. ಮತ್ತೆ ನನ್ನ ಮಗನೂ ಕೂಡ ಬರ್ತಾನೆ. ಮತ್ತೆ ನನಗೆ ಸ್ಟೂಡೆಂಟ್ಸ್ಗಳೆಲ್ಲ ಇದ್ದಾರೆ, ಶಿಷ್ಯಂದರು ಬರ್ತಾರೆ, ಇದ್ದಾರೆ, ಮಾಡ್ತಾರೆ.
ಅಂದ್ರೆ ತಮ್ಮ ಏನ್ ನೆಕ್ಸ್ಟ್ ಪೀಳಿಗೆ, ನೆಕ್ಸ್ಟ್ ಜನರೇಷನ್ ಮಗನ ಇಂಟ್ರೆಸ್ಟ್ ಯಾವ ತರ ಇದೆ ಅದ್ರ ಬಗ್ಗೆ ಹೇಳಿ.
ಮಗ ಬರ್ತಾನೆ, ಅವನು ಕೂಡ ನನ್ನ ಜೊತೆ ತುಂಬಾ ಚೆನ್ನಾಗಿ ಮಾಡ್ತಾನೆ ಎಲ್ಲ. ಅವನು ಕಲಿಯಕ್ಕೆ ತುಂಬಾ ಇಂಟ್ರೆಸ್ಟ್ ಪಡ್ತಾ ಇದ್ದಾನೆ ಇವಾಗ. ಅವ್ರ ಅಮ್ಮನ ಜೊತೆ ನನ್ನ ಜೊತೆ ಎಲ್ಲ ಮಾಡ್ತಾ ಇದ್ದಾನೆ, ಅವನು ಕೂಡ ಸಪೋರ್ಟ್ ಮಾಡ್ತಾನೆ.
ಓಕೆ. ಅಂದ್ರೆ ಈ ಗಣಪತಿ ಸೀಸನ್ ಸ್ಟಾರ್ಟ್ ಆದ್ಕೂಡ್ಲೆ ಇಡೀ ಮನೆನೇ ಈ ಕೆಲಸದಲ್ಲಿ ತೊಡಗಿಸ್ಕೊಳ್ತೀರಾ?
ಹೌದು, ನಾವು ಮನೆ ಮಂದಿ ಎಲ್ಲ, ಹೌದು, ನಾವು ಮನೆ ಮಂದಿ ಎಲ್ಲ ಸೇರ್ಕೊಂಡು ಈ ಗಣಪತಿ ಕೆಲಸ ಮಾಡ್ತೀವಿ.
ಈ ಮೆಟೀರಿಯಲ್ಸ್ ಮತ್ತೆ ಮಣ್ಣು ಎಲ್ಲ ಯಾವ ಊರಿಂದ ತರ್ತೀರಾ ಸರ್?
ಕೆರೆಯಲ್ಲಿ ಸಿಗತ್ತದು. ಸುತ್ತಮುತ್ತ ಇಲ್ಲೇ ಡಿಸ್ಟಿಕ್ ಸುತ್ತಮುತ್ತ ಕೆಲವೊಂದು ಕೆರೆಗಳೆಲ್ಲ ಮಣ್ಣು ಸಿಗತ್ತೆ.
ಅದು ಪ್ರಿಪರೇಷನ್ ಹೇಗೆ, ಯಾವ ದಿನದಿಂದ ಪ್ರಾರಂಭ ಮಾಡ್ತೀರಾ?
ಅದು ಬೇಸಿಗೆ, ಸುಮಾರು ಬೇಸಿಗೆ ಟೈಮು ಮಾರ್ಚ್ ಏಪ್ರಿಲ್ಗೆ ನಾವು ಪ್ರಿಪೇರ್ ಆಗ್ತೀವಿ.
ಮಣ್ಣನ್ನ ತಂದು ಸ್ಟೋರೇಜ್ ಮಾಡ್ತೀರಾ?
ಹೌದು, ಸ್ಟೋರೇಜ್ ಮಾಡಿ ಮತ್ತೆ ಹದ ಮಾಡಿ ಅದನ್ನ ಇಟ್ಕೋತೀವಿ.
ಆಮೇಲೆ ಇದು ಏನಂತಾರೆ, ಈ ಮೆಟೀರಿಯಲ್ಸ್ಗಳು, ಬಟ್ಟೆ, ಹೌದು, ಬಣ್ಣಗಳು ಅವೆಲ್ಲ ಸರ್?
ಬಣ್ಣ. ಅದೆಲ್ಲ ಅಂಗಡಿಗಳಲ್ಲಿ ಪರ್ಚೇಸ್ ಮಾಡ್ತೀವಿ. ಒಳ್ಳೆ ಕ್ವಾಲಿಟಿ ಇರುವಂತದ್ದು ಬಣ್ಣ, ಬಟ್ಟೆ ಅವೆಲ್ಲ ಉಪಯೋಗ ಮಾಡ್ತೀವಿ ನಾವು.
ಯಾವ ಯಾವ ಊರಿಂದ ತಮಗೆ ಆರ್ಡರ್ಗಳನ್ನ ತುಂಬಾ ಜಾಸ್ತಿ ಬರುತ್ತೆ?
ಇಲ್ಲಿ ಶಿವಮೊಗ್ಗ ಸುತ್ತಮುತ್ತ, ತಾಲೂಕ್ ಲೆವೆಲ್, ಡಿಸ್ಟಿಕ್ ಲೆವೆಲ್ ಇಂದ ಎಲ್ಲ ಆರ್ಡರ್ಸ್ ಬರುತ್ತೆ, ಮಾಡ್ತಾ ಇದ್ದೀವಿ.
ತಮ್ಮ ಈ ಕಲೆಯನ್ನು ಮೆಚ್ಚಿ ಸರ್ಕಾರ ಅಥವಾ ಯಾವ್ದಾದ್ರು ಸಂಘ ಸಂಸ್ಥೆಗಳು ಸನ್ಮಾನ ಮಾಡಿರೋದು ಅಥವಾ ಪ್ರಶಸ್ತಿಗಳನ್ನ ಕೊಟ್ಟಿರೋದು?
ಇದೆ ಇದೆ. ಸಂಘ ಸಂಸ್ಥೆಗಳು ಕೆಲವೊಂದು ಸಣ್ಣ ಪುಟ್ಟ ದೊಡ್ಡದು ಸಂಘ ಸಂಸ್ಥೆಗಳೆಲ್ಲ ನನಗೆ ಪುರಸ್ಕಾರ ಕೊಟ್ಟಿದ್ದಾರೆ, ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಅದ್ರಲ್ಲಿ ನೆನ್ಪಿಟ್ಕೊಳ್ಳುವಂಥದ್ದು ಯಾವ್ದಾದ್ರು ಹೇಳ್ಬೋದಾ?
ಇದೆ, ಸುಮಾರಿದೆ. ಗಣಪತಿಯಲ್ಲಿ ಬಹಳ ಇದೆ. ಮತ್ತೆ ಗೋಪುರ ವಿಗ್ರಹಗಳಲ್ಲೂ ಸುಮಾರು ಬಂದಿದೆ.